ಅನ್ನೋಡಣೆ ಪ್ರಮೀಳಮ್ಮ, ಎಂತ ಕೆಲಸ ಐತೆ. ಆ ಸಿದ್ದಜ್ಜನ ಮಗನ್ನ ಸುರೇಶನ್ನ ಕೊನೆಗೂನು ಪೊಲೀಸ್ನವ್ರು ಬಿಡ್ಲಿಲ್ವಂತೆ. ಮಂತಕ್ ಹೋಗಿ ಕರ್ಕಣದೆ ಹೋದ್ರಂತೆ. ಹ್ಞೂ, ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ಯವ್ರಂತೆ. ಪಾಪ ಸಿದ್ದಜ್ಜ ಅಳಿತಾ ಅಳ್ತಾ ಕರಿತಾನ, ಬೇಡ ಕಣ್ರಪ್ಪ ಬೇಡ, ಇರೋನೊಬ್ಬ ಮಗನ್ನ ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಿಸ್ಬೇಡ್ರಿ ಅಂತ ಗೋಗರ್ದಂತ ವಜ್ಜ. ಆದ್ರೂ ಪೊಲೀಸ್ನವ್ರು ಬಿಡ್ಲೇ ಇಲ್ವಂತೆ. ನೀನು ಕೊಲೆ ಮಾಡಿಜ್ಜ, ದರೋಡೆ ಮಾಡಿಜ್ಜ, ಕಳ್ತನ ಮಾಡಿಜ್ಜ ಅಂತ ಹೇಳ್ಬಿಟ್ಟು ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡು ಹೋಗ್ಯವ್ರಂತೆ. ಹ್ಞೂ, ಏ ಊರು ತುಂಬಾನೇ ಜನ ಅಂದ್ರು ಜನ ಅಂತೆ ಅವನ್ನ ಕರ್ಕೊಂಡು ಹೋಗ್ಬೇಕಾರೆ. ಹ್ಞೂ. ಏ ಸುಶೀಲಮ್ಮ, ಏನ್ ಬಿಡ್ತಾರೆ ಅನ್ಕೊಂಡಿದ್ದೆ ಮತ್ತೆ ಕೊಲೆ ಮಾಡಿದ್ರೆ? ಓಹೋ, ಇನ್ವೆಸ್ಟಿಗೇಷನ್ ಅದು ಇದು ಅಂತ ಹೇಳ್ಬಿಟ್ಟು ಏನಿಲ್ಲ, ರುಬ್ಬು ಬಿಡ್ತಾರೆ. ಇವ್ನು ತಪ್ಪು ಮಾಡ್ಲಿ ಬಿಡ್ಲಿ, ಇನ್ವೆಸ್ಟಿಗೇಷನ್ ಮಾಡ್ಬೇಕಾರೆ ಹೋಗ್ಬೇಕು. ಹ್ಮ್, ಕೊಲೆ ಮಾಡೋದ ಎಷ್ಟು ತಪ್ಪು, ಕೊಲೆಗಾರರ ಜೊತೆ ಇರೋದು ಅಷ್ಟೇ ತಪ್ಪು. ಇವನು ಕೊಲೆ ಮಾಡ್ಯವನು ಅಂತಿ ಅಂತದ್ರಾಗೆ ಬಿಡ್ತಾರೆ ಪೊಲೀಸ್ನವರು, ಕರ್ಕೊಂಡು ಹೋಗಿ ಅವ್ರಿ. ಏನಿಲ್ಲ, ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗಿ ಏನೋ ಇವ್ನು ನಿಜವಾಗ್ಲೂ ಕೊಲೆ ಮಾಡ್ಬಿಟ್ಟಿದ್ರೆ ಜೈಲ್ಗೆ ಹಾಕಿ ಬಿಡ್ತಾರೆ. ಹ್ಮ್, ಹಂಗಾರ ಹಂಗೇರಣಿ. ಯಪ್ಪ ದೇವ್ರೆ, ಇನ್ನು ಅವನ್ನ ಜೈಲ್ನಾಗ ಹಾಕ್ಬಿಟ್ರೆ ಸುರೇಶನ್ನ ಗತಿ ಏನಮ್ಮ? ಈ ಅಜ್ಜನ್ ನೋಡ್ಕಮರ್ ಯಾರು, ಏನ್ ಕತೆ? ಹಾ, ಅವನು ಬೇರೆ ಬೆಂಗಳೂರಾಗಿದ್ದ. ತಿಂಗಳ ತಿಂಗಳ ಸಂಬಳ ಗಿಂಬಳ ಅಂತ ಈಟ ಓಟ ಕೂಡ ಸಿದ್ದಜ್ಜಿಗೆ ಹೆಂಗ ಜೀವನ ಮಾಡ್ಕೊಂಡು ಹೋಗ್ತಿದ್ರು. ಪಾಪ ಇರೋರು ಅವ್ರ ಅಮ್ಮೈ ಬೇರೆ ಇಲ್ಲ. ಈ ಸಿದ್ದಜ್ಜನ್ ಯಾರಮ್ಮ ನೋಡ್ಕೊಂತಾರೆ? ದೇವ್ರೇ ಭಗವಂತ, ಇರೋನೊಬ್ಬ ಮಗುನ್ ಜೈಲ್ಗೆ ಹಾಕಿರೆ ಹೆಂಗಮ್ಮ ಹಿಂಗ ಆಗ್ಬಿಟ್ರೆ? ಹಾ, ಅವನು ಅನಿಷ್ಟ ನನ್ನ ಮಗ, ಆ ಕೊಲೆ ಯಾಕೆ ಮಾಡಕ್ ಹೋಗಿದ್ನಮ್ಮ ಭಗವಂತ? ಅವ್ರದ್ದು ಬಾಳ್ ನೋಡಿ ಹೆಂಗಾಗ್ಬಿಡ್ತು. ಹಾ, ಮೂರ ಬಟ್ಟೆ ಆಗ್ಬಿಡ್ತು. ಹಾಕ್ಲಿ ಸುಮ್ಕಿರು ಅಂದ್ರ ಒಟ್ಟು ಈ ಕೊಲೆ ಗಿಲೆ ಮಾಡ್ದರು ಹಿಂಗೆ ಬಿಟ್ಕೊಂಡು ಓಡಾಡಿರಿ. ಇನ್ನಷ್ಟು ಜನನ್ನ ಕೊಲೆ ಮಾಡೋದು, ಸುಲಿಗೆ ಮಾಡೋದು, ದರೋಡೆ ಮಾಡೋದು, ಕಳ್ತನ ಮಾಡೋದು ಮಾಡ್ತಾರೆ. ಹ್ಮ್, ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಬೇಕು. ಸುಮ್ಕಿರಮಣಿ. ಹ್ಮ್, ಯಾತತ್ರ ಅಮ್ಮಣ್ಣಿ ಇಬ್ರು ಹಿಂಗ್ ಮಾತಾಡ್ತಿದ್ರ? ನನಗೊಂದಿಟ್ಟು ಹೇಳ್ರಿ. ಎಲೆ ಇನ್ಯಾತ್ರದ್ ಮಾತಾಡಂ ಪುಟ್ರಂಗಜ್ಜಿ? ಅದೇ ಸಿದ್ದಜ್ಜನ ಮಗನ ಬಗ್ಗೆನೇ ಮಾತಾಡ್ತಿದ್ವಿ. ಹ್ಮ್, ಪೊಲೀಸ್ನವ್ರು ಬಂದಿದ್ರಂತೆ, ಕೊನೆಗೂನು ಸ್ಟೇಷನ್ ಕರ್ಕೊಂಡೋಗ್ಯವ್ರಂತ ಅವನ್ನ. ಹ್ಮ್, ಜೈಲ್ಗೆ ಹಾಕ್ತಾರೆ ಅಂತ ಏನೋ ಮಾತಾಡ್ತಿದ್ರಂತೆ. ಸುಶೀಲಂ ಬಂದು ನನ್ ತಗಂಗ್ ಅಂದ್ಲು. ಹ್ಮ್, ಕೊಲೆ ಮಾಡ್ಯವನಿ ಅಂತನ ಯಾರನ್ನ ಕಂಪ್ಲೇಂಟ್ ಕೊಟ್ಟಿದ್ರಂತಲ್ಲ, ಹೇಳಿದ್ನಲ್ಲ ಮನೆ ದಿನ ನಿನಗೆ, ಅದೇನ. ಹ್ಮ್, ಕೊನೆಗೂನು ಹಿಡ್ಕೊಂಡು ಹೋಗ್ಯವ್ರಿ. ಈಗ ಇನ್ನು ಏನ್ ಮಾಡ್ತಾರೋ, ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ಯವ್ರಂತೆ. ಅಲ್ಲಿ ಒಯ್ಯೋದು ಬಡಿಯೋದು ಮಾಡಿ ಜೈಲ್ಗೆ ಹಾಕಿರುವ ಹಾಕಿರೋ ಹೇಳಕ್ಕಾಗಲ್ಲ. ಅಮ್ಮಣ್ಣಿ ಪ್ರಮೀಳಮ್ಮ, ನನಗೊಂದು ಮಾತು ಕಿವಿಗ್ ಬಿತ್ತು ಕಣಿ. ಏನಂದ್ರೆ, ಇವನು ಸುರೇಶ ಇದಾನಲ್ಲ, ಇವನೇನು ಕೊಲೆ ಮಾಡಿಲ್ವಂತೆ. ಹ್ಞೂ, ಪಾಪ ಇವನು ATMನು ಕಳ್ತನ ಮಾಡಿಲ್ವಂತೆ, ಏನು ಮಾಡಿಲ್ವಂತೆ. ಇವ್ರು ಯಾರೋ ಇವನು ಫ್ರೆಂಡು ಬೆಂಗಳೂರಾಗಿದ್ರಂತ ಒಂದು ನಾಲ್ಕೈದು ಜನ ಒಂದು ರೂಮ್ ಮಾಡ್ಕೊಂಡು, ಅವರು ಕೊಲೆ ಮಾಡೋದು ದರೋಡೆ ಮಾಡೋದು ಅವ್ರು ಮಾಡಾರಂತೆ. ಇವನು ಫ್ರೆಂಡ್ ಅಲ್ವೇ, ರೂಮ್ಗೆ ಹೋಗಿದ್ನಂತೆ. ಇವನು ರೂಮ್ಗೆ ಹೋಗಿದ್ದಿಲ್ವೇನ, ಪೊಲೀಸ್ನವರು ಆ ರೂಮಿಗೆ ಬಂದ್ಬಿಟ್ಟವ್ರು ಬೆಂಗಳೂರಾಗಿ. ಎಲ ಎಲ ಅಂತ ಹೇಳ್ಬಿಟ್ಟು ನಾಲ್ಕೈದು ಜನ ಇದ್ರಲ್ಲ, ಅವ್ರ ಜೊತೆಗೆ ಇವನು ಸುರೇಶ್ನು ಇದ್ನಲ್ಲ, ಇವನು ಅವ್ರ ಜೊತೆ ಸೇರ್ಕೊಂಡೆವ್ನಿ ಅಂತ ಹೇಳ್ಬಿಟ್ಟು ಪೊಲೀಸ್ನವರು ಹಿಡ್ಕಮಕ್ಕೆ ಬಂದ್ಬಿಟ್ಟವ್ರೆ. ಅತ್ತಾರತ್ತ ಇತ್ತರಿತ್ತ ತಪ್ಪಿಸ್ಕೊಂಡು ಹೋಗ್ಬಿಟ್ಟು ಒಂದ್ ಇಬ್ರ ಮೂವರ ಸಿಕ್ಕಾಕೊಂಡ್ಬಿಟ್ಟವ್ರೆ. ಇವ್ನು ಸುರೇಶ್ ಇದ್ದಾನ ಅಲ್ಲಿದ್ದಾನೆ, ಎಲ್ಲ ಎಲ್ಲ ನನ್ನ ಹಿಡ್ಕೊಂತಾರೆ ಅಂತ ಹೇಳ್ಬಿಟ್ಟು ಸೀದಾನ ಬಸ್ ಹತ್ಕೊಂಡು ಬೆಂಗಳೂರಿಗೆ ಊರಿಗೆ ಬಂದ್ಬಿಟ್ಟವ್ರೆ. ಹ್ಞೂ, ಇಷ್ಟೇ ಅಂತ ನಡೆದಿರೋದು. ಅದಕ್ಕೆ ಊರಗಳೆಲ್ಲ ಗೊತ್ತಿಲ್ದೇನೆ ಸುರೇಶ್ನೇ ಕೊಲೆ ಮಾಡ್ಯವನಿ, ಸುರೇಶ್ನೇ ಕೊಲೆ ಮಾಡ್ಯವನಿ ಅಂತಾನೆ ಹಂಗೆ ಅಂತಿದ್ರು. ನನಗೂ ಗೊತ್ತಿರ್ಲಿಲ್ಲ. ಪಾಪ ಹುಡುಗನ್ ನಾನು ಬೈಕಂತಿದ್ದೆ ಅವ್ನು ಸುರೇಶನ್ನ. ಅಂತ ನನ್ನ ಮಗ, ಹಾಳಾದ್ ನನ್ನ ಮಗ, ಲೋಪರ್ ನನ್ನ ಮಗ, ಕೊಲೆ ಯಾಕೆ ಅರೆ ಹೊಡಿಯಾಕೆ ಮಾಡಕ್ ಹೋಗಿದ್ನೆ? ಇರೋನ್ ಒಬ್ಬ ಮಗ ಬಂಗಾರದಂಗೆ ಇರ್ಬೋದಾಗಿತ್ತು, ಸಿದ್ದಜ್ಜಿಗೆ ಕೆಟ್ಟ ಹೆಸರು ತಂದ ಅಂತ ಹಂಗೆ ಹಿಂಗೆ ಅಂತ ನಾನು ಬೈಕಂಡೆ, ಊರಗಳು ಜನವೆಲ್ಲ ಬೈಕಂಡವ್ರೆ. ಹ್ಞೂ, ಆದ್ರೆ ಪಾಪ ಸುರೇಶ ಒಳ್ಳೆ ಮನ್ಸ. ಹ್ಞೂ, ಹೇಳ್ತಾರಲ್ಲ, ಯಾರಂಗಂದ್ರು ನನಗೆ ಬಿತ್ತು, ಇದೇ ನಿಜ ಅಲ್ಲ. ಇನ್ನು ಪೊಲೀಸ್ನವ್ರು ಕರ್ಕೊಂಡೋರಲ್ಲ, ಇನ್ನು ಏನ್ ಆಕೈತೋ ಎತ್ತಾಕೈತೋ ಗೊತ್ತಿಲ್ಲ ಕಣಮಣಿ. ಹ್ಞೂ, ನಿಜವೇನಜ್ಜಿ? ಅಯ್ಯೋ ರಾಮ, ನಾನು ಹಂಗಂದ್ಕೊಂಡಿದ್ದೆ. ಎಲ ಎಲ ಎಲ, ಸುರೇಶ ಮೊದ್ಲು ಅಳುದೊಮ್ಮೆ ನನ್ನ ಮಗ, ಇವನು ಎದ್ರುಕಮ್ಮನು. ಮೊದ್ಲು ಜೋಗೈಗಳು ಬಂದ್ರೆ, ಲಿಂಗುದ್ ಬಿರ್ರು ಬಂದ್ರೆ ಊರುಗಳಿಗೆ ಎದ್ರುಕೊಂಡು ಓಡೋಗಿ ಮೂಲೆ ಸೇರ್ಕಮ್ಮನು, ಸೌದೆ ಮೂಲೆಗೆ. ಅಂತನೂ ಕೊಲೆ ಮಾಡ್ಯವನೇ ಅಂತನ ಊರಗಳವರು ಮಾತಾಡ್ಕೊಂತಿದ್ರು. ಆದ್ರೂನು ಯಾರ್ ಕಂಡೇವ್ರಿ, ಯಾರ್ಯಾರು ಹೆಂಗ್ ಹೆಂಗ್ ಆಕಾರ ದೊಡ್ಡರಾದ್ಮೇಲೆ ಕೊಲೆ ಮಾಡಿದ್ರು ಮಾಡಿದ್ನೇನೋ ಅಂತನ ನಾವು ತಿಳ್ಕೊಂಡಿದ್ವಿ. ಹಂಗಾರೆ ಯಾರ ಹೇಳೋರ್ ಕಣಜ್ಜಿ ನಿನಗೆ ಹಿಂಗೆಲ್ಲ ವಿಚಾರನ? ಯಾರಂಗಂದಿದ್ದು? ಯಾ, ನನ್ಗೂ ಗೊತ್ತಿರ್ಲಿಲ್ಲ. ಅವನು ಶೆಟ್ರು ಹುಡುಗ, ಬೆಂಗಳೂರಾಗಿದ್ನಲ್ಲ ಕೆಂಪಣ್ಣ, ಅವ್ನ್ ಕೆಂಪಣ್ಣ ಊರಿಗೆ ಬಂದಿದ್ದ ನೆನ್ನೆ ದಿನ. ಹಂಗಂದ, ಬಾರಪ್ಪಯ್ಯ ಇಲ್ಲಿ ಅಂತ ನಾನೇ ಕರೆದಿದ್ದೆ. ಅವಾಗ ಹಂಗಂದ, ಹಿಂಗಾದ್ರೆ ಹಿಂಗ್ ಕಣಜ್ಜಿ, ನಾನು ಒಂದ್ ಎರಡು ಮೂರು ಸಲಿನ ರೂಮ್ ತಕ್ ಹೋಗಿದ್ದೆ, ಸುರೇಶರ ಮನೆ ತಕ್ ಹೋಗಿದ್ದೆ. ಅವನೇನು ಅಂತ ಕೆಟ್ಟ ಕೆಲಸ ಮಾಡಂತಾನಲ್ಲ, ಅವನಾತೋ ಅವ್ನ ಕೆಲಸ ಆತೋ ಅಂತ ಓಡಾಡ್ಕೊಂಡಿದ್ದ. ಎಂತ ಗತಿ ಬಂದ್ಬಿಟ್ಟೈತ್ ನೋಡು ಅಂತ ನನಗಂಗಂದ ಕೆಂಪಣ್ಣ. ಓ, ಹೆಂಗ ಕಣ್ ಪುಟ್ರಂಗಜ್ಜಿ, ದೇವ್ರ ದಯದಿಂದ ಅವ ಅಜ್ಜಗುನು ಸುರೇಶ್ಗುನು ಏನು ಆಗದಂಗೆ, ಇಬ್ರು ತಂದೆ ಮಗ ಒಂದಾಗಿದ್ದು, ಜೈಲ್ಗೂ ಪೈಲ್ಗೂ ಹಾಕದಂಗೆ ಬಿಟ್ಟು ಕಳ್ಸಿರ ಅಷ್ಟೇ ಸಾಕಾಗ್ಬಿಟ್ಟೈತಿ. ಹ್ಞೂ, ಪಾಪ ಎಂತ ಮನ್ಸ ಸಿದ್ದಜ್ಜ. ಅವನ ಮಗನ್ ಜೈಲ್ಗೆ ಹಾಕಿಬಿಟ್ಟಿದ್ರೆ ಗತಿ ಏನಜ್ಜಿ? ನಾನು ಹಾಳಾದ್ ಮುಂಡೆ ಬೈಕಂತಿದ್ದೆ ಅವನ್ನ, ಯಾರನ್ನ, ಸುರೇಶನ್ನ, ಕೊಲೆ ಮಾಡ್ಬಿಟ್ಟ, ಕೊಲೆ ಮಾಡ್ಬಿಟ್ಟ ಅಂತಾನೆ. ಹ್ಞೂ, ಹೆಂಗ ಬಿಡಮ್ಮ ಅಂತ ನೀನ್ ಹಿಂಗೆ ಅಂದ್ಬಿಟ್ಟಾಗ ನನಗೊಂದಿಟ್ಟು ಸಮಾಧಾನ ಸಮಾಧಾನ ಹತ್ಕೊಂಡ್ ಪುಟ್ರಂಗಜ್ಜಿ, ಆ ಹುಡುಗ ಕೊಲೆ ಮಾಡಿಲ್ಲ ಅಂದ್ಮೇಲೆ. ಹ್ಞೂ, ಇಲ್ಲ ಅಂದ್ರೆ ನನಗೊಂದು ದಿಗ್ಲಾಗ್ಬಿಟ್ಟಿತ್ತು ಸುಮ್ಮನಿರತ್ತ. ಹ್ಞೂ, ಒಂಟಿ ಹೊರೆ ಹೆಂಗುಸ್ರು ಹೋಗ್ಬಿಟ್ರೆ ಏನ್ ಮಾಡ್ತಾರೋ ಎತ್ ಮಾಡ್ತಾರೋ ಅಂತ ಊರಗಳು ಹೆಂಗುಸ್ರೆಲ್ಲ ಎದ್ರಕೊಂಡ್ಬಿಟ್ಟಿದ್ರು. ಹ್ಞೂ, ಏನ್ ಮಾಡ್ತಾನ ಅವನು ಸುರೇಶ್ ಬೇರೆನ ತಪ್ಪಿಸ್ಕೊಂಡು, ತಲೆ ತಪ್ಪಿಸ್ಕೊಂಡು ಊರಿಗೆ ಬಂದೇವನು ಅಂತ ಅಂದಾಗಿಂದನು ಹೆಂಗುಸ್ರುಗಳೆಲ್ಲ ಬೋಲೆ ಎದ್ರಕಮ್ಮರು. ಒಂದ ಮಾಡಕ್ಕೂ, ನೀರ್ ಕಡೆಕ್ ಹೋಗಕ್ಕೂ ಎದ್ರಕಮ್ಮರು. ಕೊಳ್ಳಗೆ ಮಾಂಗಲ್ಯ ಸರ ಇದಾವೆ, ಕತ್ತಿ ತಕೊಂಡ್ ತಿವಿದ್ಬಿಟ್ಟು ಕಿತ್ ಕಿತ್ಕೊಂಡು ಹೋದ್ರೆ ಏನ್ ಮಾಡ್ತೀಯ ಅಂತಾನೆ ಊರಗಳು ಹೆಂಗುಸ್ರೆಲ್ಲ ಎದ್ರಕೊಂಡಿದ್ರು. ಇವಾಗ ನೀನ್ ಹಂಗಂದ ಮೇಲೆ ಒಂದಿಟ್ಟು ನನಗೆ ಉಸಿರು ಬಿಟ್ಕೊಂಬಂಗ ಆತ್ಕೊಂಡ್ ಪುಟ್ರಂಗಜ್ಜಿ. ಪಾಪ ಮನ್ಸು ನೋಡ್ರೆ ಗೊತ್ತಾಗಲ್ವನಜ್ಜಿ, ಅವ್ನ್ ಸುರೇಶ್ ಅಂತ ಮನ್ಸಲ್ಲಿ ಹೇಳು. ಅಮ್ಮಣ್ಣಿ, ಇನ್ನೊಂದು ಧೈರ್ಯ ಅಂದ್ರೆ ನನ್ನ ಮಗ ಸೀನಪ್ಪ ಹೋಗ್ಯವನಿ, ಅವನ ಜೊತೆಗೆ ಹೋಗ್ಯವನೆ. ನೋಡಣ ಸುಮ್ಕಿರಿ, ಏನಾದ್ರೂ ಮಾಡಿ ಕರ್ಕೊಂಬರ್ತಾನೆ. ತಪ್ಪಿದ್ರು ಮಾತ್ರ ಜೈಲ್ಗೆ ಹಾಕಿಸ್ತಾನೆ, ಇಲ್ಲ ಅಂದ್ರೆ ಏನಾದ್ರೂ ಗಾಳಿ ಗಂಟ್ಲು ಮಾಡಿ ಯಾರಾದ್ರೂ ಲಾಯರ್ನ ಪಾಯರ್ನ ಹಿಡಿದು ನನ್ನ ಮಗ ಸೀನಪ್ಪ ಕರ್ಕೊಂಬರ್ತಾನೆ. ಬಿಡಲ್ಲ, ತಪ್ಪು ಮಾಡಿರೋರಿಗೆ ಶಿಕ್ಷೆ ಕೊಡದ ಬಿಡಲ್ಲ. ಯಾರು ತಪ್ಪು ಮಾಡಿಲ್ವೋ ಅವ್ರಿಗೆ ನ್ಯಾಯ ಕೊಡಿಸ್ತಾನೆ ನನ್ನ ಮಗ ಸೀನಪ್ಪ, ಬಿಡಲ್ಲ. ನನ್ನ ಮಗ ಅಂದ್ರೆ ನನಗೆ ಅಂತ ನಂಬಿಕೆ ಐತಿ ಸೀನಪ್ಪನ ಮೇಲೆ. ಹೆಂಗ ಕಣ್ ಪುಟ್ರಂಗಜ್ಜಿ, ಒಳ್ಳೇದಾದ್ರೆ ಅಷ್ಟೇ ಸಾಕು.
ಇನ್ಸ್ಪೆಕ್ಟ್ರೆ, ಇನ್ಸ್ಪೆಕ್ಟ್ರೆ, ನನ್ನ ಮಗ ತಪ್ಪು ಮಾಡ ಅಂತಾನಲ್ಲ ಸ್ವಾಮಿ. ಅವ್ನ್ ಕೋಳಿ ಕೊಯ್ಯ ಕೊಯ್ಯ ಕಮ್ಮನು. ಅವ್ನ್ ತಪ್ಪು ಮಾಡಿಲ್ಲ, ಅವ್ನ್ ಕೊಲೆ ಮಾಡಿಲ್ಲ ಇನ್ಸ್ಪೆಕ್ಟ್ರೇ. ಅವನ್ನ ಜೈಲಿಗೆ ಕಳಿಸ್ಬೇಡ್ರಿ, ನಿಮ್ ಕಾಲಿಗೆ ಬೀಳ್ತೀನಿ ಇನ್ಸ್ಪೆಕ್ಟ್ರೇ, ಇನ್ಸ್ಪೆಕ್ಟ್ರೇ.
ರೇ ಯಜಮಾನ್ರೆ, ಪೊಲೀಸ್ನವ್ರಿಗೆ ಎದುರುತ್ರ ಕೊಡ್ತೀರೇನ್ರಿ? ನಮಗೆ ಗೊತ್ತಿದೆ ಹೇಗೆ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ. ನೀವು ಸ್ವಲ್ಪ ಸುಮ್ಮನಿದ್ರೆ ಸಾಕು, ಇಲ್ಲಾಂದ್ರೆ ನೀವು ಕೊಲೆಗಾರರಿಗೆ ಸಪೋರ್ಟ್ ಮಾಡ್ತಿದ್ದೀರ ಅಂತ ಹೇಳ್ಬಿಟ್ಟು ನಿಮ್ಮನ್ನು ಏರೋಪ್ಲೇನ್ ಹತ್ತಿಸ್ಬೇಕಾಗುತ್ತೆ, ಹುಷಾರ್. ಹೇಳಿ ಸುರೇಶ್, ಹೇಳಿ ನೀವೀಗ ಏನೇನು ನಡೀತು ವಿವರವಾಗಿ ಹೇಳ್ಬಿಡಿ, ತಿರ್ಗಾ ನಮಗೆ ಕನ್ಫ್ಯೂಷನ್ ಮಾಡಬೇಡಿ. ಸಾರ್, ನಾನೊಂದು ಮಾತು ಹೇಳ್ತೀನಿ ಸರ್, ದೇವರಾಣೆಗೂ ನಾನು ಕೊಲೆ ಮಾಡಿಲ್ಲ ಸರ್, ನಾನು ಯಾವುದೇ ತಪ್ಪು ಮಾಡಿಲ್ಲ ಸರ್, ಕಳ್ತನ ಮಾಡಿಲ್ಲ ಸರ್. ನನ್ನ ಪಾಡಿಗೆ ನಾನು ಫ್ಯಾಕ್ಟ್ರಿಗೆ ಹೋಗ್ತಾನ, ಮನೆಗೆ ಬರ್ತಾನ, ಆರಾಮಾಗಿದ್ದೆ ಸರ್. ಆದರೆ ಒಂದಿನ ನಾನು ಏನು ಮಾಡಿದೆ ಸರ್, ನನ್ನ ಫ್ರೆಂಡ್ಸ್ ಎಲ್ಲ ರೂಮ್ ಮಾಡ್ಕೊಂಡಿದ್ರು ಸರ್. ಗೊರಗುಂಟೆ ಪಾಳ್ಯದಾಗೆ ರೂಮ್ ಮಾಡ್ಕೊಂಡಿದ್ರು. ಗೋವರ್ಧನ, ಅಭಿಷೇಕ, ಮೋಹನ, ವಿನಯಾದಿತ್ಯ, ಇಷ್ಟು ನಾಲ್ಕು ಜನ ಸೇರ್ಕೊಂಡು ಒಂದು ರೂಮ್ ಮಾಡ್ಕೊಂಡಿದ್ರು ಸರ್. ಅವ್ರ ರೂಮ್ಗೆ ಮಾತಾಡ್ಸ್ಕೊಂಬರೋಣ ಅಂತ ಹೋದೆ ಸರ್ ಅವತ್ತು. ಆದರೆ ಅವತ್ತಲೇನ ಪೊಲೀಸ್ನವ್ರು ಬಂದರು. ಪೊಲೀಸ್ನವ್ರು ಬಂದು ನೀವೆಲ್ಲ ಕೊಲೆ ಮಾಡಿದ್ದೀರಾ, ನಿಮ್ಮ ಮೇಲೆ ಕಂಪ್ಲೇಂಟ್ ಆಗಿದೆ ಅಂತ ಹೇಳ್ಬಿಟ್ಟು ಅವ್ರನ್ನ ಹಿಡ್ಕೊಂಬಕ್ ಬಂದರು ಸರ್. ಅವ್ರನ್ನ ಹಿಡ್ಕೊಂಬಕ್ ಬರ್ಬೇಕಾದ್ರೆ ಮೋಹನ್ ಅಭಿ ತಪ್ಪಿಸ್ಕೊಂಡು ತಲೆ ತಪ್ಪಿಸ್ಕೊಂಡು ಓಡ್ಬಿಟ್ರು ಸರ್. ನಾನು ವಿನಯಾದಿತ್ಯನು ಒಂದು ಕಡೆ ಕೊಡಿವಿ, ಮೋಹನನು ಅಭಿನು ಇನ್ನೊಂದು ಕಡೆ ಕೊಡಿರಿ ಸರ್. ನಾನು ಅವತ್ತು ತಲೆ ತಪ್ಪಿಸ್ಕೊಂಡು ಓಡ್ ಬಂದು ನಮ್ಮ ಊರಿಗೆ ಸೇರ್ಕೊಂಡೆ ಸರ್. ನಾನು ಯಾವುದೇ ತಪ್ಪು ಮಾಡಿಲ್ಲ ಸರ್. ಪೊಲೀಸ್ನವ್ರು ಎದ್ರುಕೊಂಡು ನಾನು ತಪ್ಪಿಸ್ಕೊಂಡ್ ಬಂದಿದ್ದೀನಿ ಹೊರತು ನಾನು ಯಾವುದೇ ಕೊಲೆ ಮಾಡಿಲ್ಲ, ದರೋಡೆ ಮಾಡಿಲ್ಲ ಸರ್. ಅವ್ರು ಅಭಿ ಮೋಹನ ATM ಕಳ್ತನ ಮಾಡ್ತಿದ್ರು ಸರ್. ವಿನಯಾದಿತ್ಯ ಮತ್ತು ಗೋವರ್ಧನ್ ಇಬ್ರು ಇದನ್ನ ಕಳ್ತನ ಮಾಡ್ತಿದ್ರು ಸರ್. ಇದನ್ನ ಇಷ್ಟು ನನಗೆ ಗೊತ್ತಿರೋ ವಿಚಾರ ಸರ್. ದಯವಿಟ್ಟು ನನ್ನ ಯಾವುದೇ ಕಾರಣಕ್ಕೂ ನನಗೆ ತೊಂದರೆ ಕೊಡಬೇಡಿ ಸರ್. ರೇ, ನನ್ನ ಹತ್ರ ಏನು ಕತೆ ಹೊಡಿತಾ ಇದ್ದೀರೇನ್ರಿ ನೀವು? ಕತೆ ಹೊಡಿತಾ ಇದ್ದೀರಾ? ನೀವೇ ಕೊಲೆ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ಇನ್ವೆಸ್ಟಿಗೇಷನ್ ಮಾಡಿ ಅಂತ ನನಗೆ ಹಾಕಿದ್ದಾರೆ. ನೀವು ನೋಡಿದ್ರೆ ಯಾರೋ ಬೇರೆ ಕೊಲೆ ಮಾಡಿದ್ದಾರೆ, ಕತೆ ಹೊಡಿತಾ ಇದ್ದೀರೇನ್ರಿ ನೀವು ಕತೆನಾ? ಏನ್ ಪೊಲೀಸ್ನರಂದ್ರೆ ಭಯ ಇಲ್ಲ ನಿಮ್ಗೆ? ಏನ್ ತಿಳ್ಕೊಂಡಿದ್ದೀರಾ ನೀವು? ದೇವ್ರಾಣೆಗೂ ಇಲ್ಲ ಸಾ, ನಮ್ಮ ತಾಯಣೆ ಹೇಳ್ತಾ ಇದ್ದೀನಿ, ನಾನು ಕೊಲೆ ಮಾಡಿಲ್ಲ ಸಾ, ಪ್ರಾಮಿಸ್ ಕೊಲೆ ಮಾಡಿಲ್ಲ ಸಾ. ನೀವು ಎಲ್ಲಿಗೆ ಬೇಕಾದ್ರೂ ಬಂದು ನನ್ನ ಸಾಕ್ಷಿ ಹೇಳಿ ಅಂತ ಹೇಳಿ ನಾನು ಹೇಳ್ತೀನಿ, ಕೋರ್ಟಿಗೆ ಕರ್ಕೊಂಡು ಹೋಗ್ರಿ, ನಾನು ಬರ್ತೀನಿ. ಆದರೆ ನನ್ನ ಕೊಲೆಗಾರ ಕೊಲೆಗಾರ ಅಂತ ಯಾಕೆ ಸಹ ಹೇಳ್ತಾ ಇದ್ದೀರಾ? ದೇವರಾಣೆ ನಾನು ಕೊಲೆ ಮಾಡಿಲ್ಲ ಸಾ. ಹಾ ಹಾ, ವಿಷಯ ಇದಾ? ಹಂಗಾದ್ರೆ ನಮ್ಮೂರು ಹುಡುಗ ಸುರೇಶ ಕೊಲೆ ಮಾಡಿಲ್ಲ. ಇವನು ಕೊಲೆ ಮಾಡಿಲ್ಲ ಅಂತ ಅಂದಮೇಲೆ ಇವನಿಗೆ ನ್ಯಾಯ ಕೊಡಿಸ್ಲೇಬೇಕು ನಾನು. ಈ ಸೀನಪ್ಪ ಯಾರಿಗೂ ಅನ್ಯಾಯ ಆಗಕ್ಕೆ ಬಿಡಲ್ಲ. ಅಂಥದ್ರಲ್ಲಿ ನಮ್ಮೂರು ಹುಡುಗಿಗೆ ಇವರು ಪೊಲೀಸ್ನವರು ಟಾರ್ಚರ್ ಕೊಡ್ತಾ ಇದ್ದಾರೆ ಅಂದರೆ ನಾನು ಸುಮ್ಮನಿರೋಕ್ಕಾಗಲ್ಲ. ಸೊ ನಾನು ಮಾತಾಡಬೇಕಾಗತ್ತೆ.
ಇವನು ನೋಡಿದ್ರೆ ಸುರೇಶ ಕಾನ್ಫಿಡೆಂಟಾಗಿ ಮಾತಾಡ್ತಾ ಇದ್ದಾನೆ. ಇಲ್ಲ ಸಾ, ಎಲ್ಲಿ ಬೇಕಾದ್ರು ಕರ್ಕೊಂಡೋಗ್ರಿ, ಸಾಕ್ಷಿ ಹೇಳ್ತೀನಿ ಅಂತನ. ನಾನು ಏನಾದರೂ ಮಾಡಲೇಬೇಕೀಗ. ಯಪ್ಪೋಯ್, ನೀನಾದರೂ ಹೇಳಪ್ಪ ಈ ಪೊಲೀಸ್ನವ್ರಿಗೆ. ವಾರ ವಾರ ನಾನು ಊರಿಗೆ ಬರ್ತಿದ್ದೆ ತಾನೆ? ಊರಿಗೆ ಬಂದು ನಿಮ್ಮನ್ನೆಲ್ಲ ಮಾತಾಡಿಸ್ಕೊಂಡು ಯುಗಾದಿ ಹಬ್ಬಕ್ಕೂ, ಸಂಕ್ರಾಂತಿ ಹಬ್ಬಕ್ಕೂ, ಶಿವರಾತ್ರಿ ಹಬ್ಬಕ್ಕೆಲ್ಲ ಬಟ್ಟೆ ತಂದ್ಕೊಂಡು ಕೊಟ್ಟು ಹೋಗಿದ್ನಲ್ಲಪ್ಪ. ಈ ಪೊಲೀಸ್ನವ್ರು ಯಾಕೆ ಹಿಂಗೆ ಕರ್ಕೊಂಬಂದವ್ರಿ? ನೀನಾದರೂ ಹೇಳಪ್ಪ.
ಅಲ್ಲ ಕಣ್ಲ ಸುರೇಶ, ನಾನು ಏನೋ ಅಂತ ಹೇಳನು, ನನಗೇನೋ ಗೊತ್ತು ಇವೆಲ್ಲನ. ಅವ್ರು ಯಾವ್ರ ದರ್ವೇಸಿ ನನ್ನ ಮಕ್ಳು ಮಾಡಿರೋ ತಪ್ಪಿಗೆ ನಿನ್ನ ಪೊಲೀಸ್ ಸ್ಟೇಷನ್ನಿಗೆ ಕರ್ಕೊಂಬಂದೇವ್ರೆಲ್ಲ ಪಾಪ. ನನಗೆ ಜಂಗಾಬಲ್ ಕೂಸ್ದಂಗಾಗಿತ್ತು ಕಣು. ಆ ಕೆಟ್ಟರ್ ಜೊತೆ ಸೇರ್ಕೊಂಡು ನೀನೆಲ್ಲಿ ಕೆಟ್ಟಾಟ ಆಡಿದ್ಯೋ, ನೀನೆಲ್ಲಿ ಕೊಲೆ ಮಾಡೋರ್ ಜೊತೆ ಸೇರ್ಕೊಂಡು ಕೊಲೆಗಾರನಾಗಿದ್ಯೋ ಅಂತ ನನಗೆ ಎದೆ ಒಯ್ಕೊಂಡೋದಂಗಾಗಿತ್ತು. ನೀನೀಗ ನೀನ್ ಕೊಲೆ ಮಾಡಿಲ್ಲ ಅಂತ ಹೇಳ್ಕೊಂಡಲ್ಲ, ನನಗೆ ಸಮಾಧಾನ ಆತು ಕಂಡ್ಲ. ಇಲ್ಲ ಅಂದ್ಬಿಟ್ಟಿದ್ರೆ ನೀನ್ ನನ್ನ ಮಗನೇ ಅಲ್ಲ ಅಂತ ಉಗಿದು ಮನೆಯಿಂದ ಹೊರಗಡೆ ಆಗ್ತಿದ್ದೆ. ಪೊಲೀಸ್ನರಿಗೆ ನಾನೇ ಹೇಳ್ತಿದ್ದೆ, ನೀನೇನಾದ್ರೂ ಕೊಲೆ ಮಾಡಿದ್ಯಂಬುದೇ ನನಗೆ ಗೊತ್ತಾಗ್ಬಿಟ್ಟಿದ್ರೆ ಸಾಯಿ ಅನೀಶ್ ನನ್ನ ಮಗನು ಮೊದ್ಲು ತಗೊಂಡೋಗಿ ಜೈಲಿಗೆ ಹಾಕ್ರೆ ಅಂತ ನಾನೇ ಹೇಳ್ತಿದ್ದೆ. ಇವಾಗ ನೀನ್ ಕೊಲೆ ಮಾಡಿಲ್ಲ ಅಂತ ಹೇಳ್ದಲ್ಲ, ನನಗೆ ಈ ಭಯ ಹೋಗ್ಬಿಡ್ತು ಕಣ್ಲ. ಹ್ಞೂ, ಆ ಪೊಲೀಸ್ನವ್ರು ಏನ್ ಕೇಳ್ತಾರೆ ಎಲ್ಲ ಹೇಳ್ಬಿಡ್ಲಿ ಪಾಪ ಸುರೇಶ. ಅವ್ರು ಏನನ್ನ ಕೇಳಲಿ ಎಲ್ಲ ಉತ್ತರ ಹೇಳ್ಬಿಡು. ಯಾರ್ಯಾರು ಏನೇನು ಮಾಡಿದ್ರು ಅಂತನ ಎಲ್ಲ ಹೇಳ್ಬಿಡು.
Excuse me, Inspector sir. He tolding he not a killer. He do not murder anyone. ಇವ್ರು ಯಾರನ್ನು ಕೊಲೆ ಮಾಡಿಲ್ಲ ಅಂದಮೇಲೆ ನೀವು ಹೆಂಗ್ ಸರ್ ಹಿಂಗೆಲ್ಲ ಟಾರ್ಚರ್ ಮಾಡ್ತಾ ಇದ್ದೀರಾ? ಹೇಳಿ ಸರ್. ರೇ ಸೀನಪ್ಪರೇ, ಸ್ವಲ್ಪ ಮುಚ್ಕೊಂಡಿರಿ ಕಂಡವ್ರೆ. ನಿಮ್ಮನ್ನ ಕರ್ಕೊಂಬಂದಿದ್ದೆ ತಪ್ಪಿಲ್ಲಿಗೆ. ಎಣ್ಣೆ ಹೊಡ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಬರ್ತೀರಾ? ನಿಮ್ಗೇನು ಜವಾಬ್ದಾರಿ ಇಲ್ಲ ಏನು? ಇಷ್ಟೆಲ್ಲ ಕತೆ ಪುರಾಣ ನ್ಯಾಯ ನೀತಿ ಅಂತ ಹೇಳ್ತೀರಾ, ಎಣ್ಣೆ ಕುಡಿದು ಪೊಲೀಸ್ ಸ್ಟೇಷನ್ಗೆ ಬರೋದು ಗೊತ್ತಾಗಲ್ವಾ ನಿಮಗೆ? ನಿಮ್ಮನ್ನ ಮೊದಲು ಒದ್ದೊಳಿಗೆ ಹಾಕ್ತೀನಿ. ಓ, ಯಾಕೋ ಪೊಲೀಸ್ನವ್ರದ್ದು ನಾಲ್ಗೆ ಉದ್ದ ಆಗ್ತಾ ಐತೆ. ರೇ, mind your tongue, mister ಪೊಲೀಸ್ನರೇ. ಏನ್ ತಿಳ್ಕೊಂಡಿದ್ದೀರಾ ನೀವು? I am the citizen of the India. ನಾನು ಏನ್ ಬೇಕಾದ್ರೂ ಪ್ರಶ್ನೆ ಮಾಡೋ ಕೆಪಾಸಿಟಿ ಇದೆ ನನಗೆ, ಗೊತ್ತಾದ? ನಾನು ಕಮಿಷನರ್ ಆಫೀಸ್ ನೋಡಿದ್ದೀನಿ ಸಾ. ಏನೋ ಓಲಿ ಪಾಪ ಓಲಿ ಪಾಪ ಅಂತ ನಾವು ಸುಮ್ಮನಿದ್ರೆ ನೀವು ಯಾಕೋ ನೀವು ಜಾಸ್ತಿ ಮಾತಾಡ್ತಾ ಇದ್ದೀರಾ. ಅವನು ಹೇಳ್ತೀರಂತಾನೆ ಅಷ್ಟೊಂದು ರಿಕ್ವೆಸ್ಟ್ ಮಾಡಿಕೊಂಡು, ಪೊಲೀಸ್ನರೇ ನಾನು ಕೊಲೆ ಮಾಡಿಲ್ಲ, ನನ್ನ ಫ್ರೆಂಡ್ಸ್ ಮಾಡಿದ್ದಾರೆ ಕೊಲೆನ ಅಂತ ಅವನು ಹೇಳ್ತಿದ್ದಾನೆ. ಆದರೂ ನೀವು ಅವನ ಮೇಲೆ ದಿಮಾಕ್ ಮಾಡ್ತಾ ಇದ್ದೀರಲ್ಲ, this is not fair for you, sir. ನಾವು ನಿಮಗೆ ತುಂಬ ರೆಸ್ಪೆಕ್ಟ್ ಕೊಡ್ತೀವಿ. ಪೊಲೀಸ್ನವರು ನಮ್ಮನ್ನು ಕಾಪಾಡ್ತಕ್ಕಂಥ ಆರಕ್ಷಕರು ಅಂತ ಹೇಳಿ ತುಂಬ ರೆಸ್ಪೆಕ್ಟ್ ಕೊಡ್ತೀವಿ ಸರ್. ಸೊ ಅವನ್ನ ಬಿಟ್ಬಿಡಿ ಸರ್. ಏನು ಇನ್ವೆಸ್ಟಿಗೇಷನ್ ಮಾಡಬೇಕು ಮಾಡಿ. ನಿಮ್ಗೆ ಎಲ್ಲಿ ಕರಿಬೇಕೋ ಕರೀರಿ, ಅವನು ಬರ್ತಾನೆ. ಆದರೆ ಟಾರ್ಚರ್ ಕೊಡಬೇಡಿ. ತಂದೆ ಮಗ ಇಬ್ಬರೇ ಇರೋದು, ತಾಯಿ ಇಲ್ಲದ ತಬ್ಬಲಿ ಸಾ ನಮ್ಮ ಸುರೇಶ.
ಅವನು ಕೊಲೆ ಮಾಡಿಲ್ಲ ಅಂತ ಪಾಪ ಒತ್ತಿ ಒತ್ತಿ ಹೇಳ್ಕೊಂತಿದ್ದಾನೆ. ಅವನ್ನ ನೀವು ತೊಂದರೆ ಕೊಡಬೇಡಿ. ಇನ್ ಕೇಸ್ ಅವನೇನಾದರೂ ಮರ್ಡ್ರು ಮಾಡಿದರೆ, ಕೊಲೆ ಮಾಡಿದರೆ, ನಾನೇ ಕೊಳಪಟ್ಟಿ ಹಿಡ್ಕೊಂಬಂದು ಪೊಲೀಸ್ ಸ್ಟೇಷನ್ ಹತ್ರ ಬಿಡ್ತೀನಿ. ಅರ್ಥ ಆಯ್ತಾ? Please, I am sincerely requesting you, sir. ಅವನಿಗೆ ಟಾರ್ಚರ್ ಮಾಡಬೇಡಿ sir, please.
Okay okay, investigation ಆಗಲಿ. ಇನ್ ಕೇಸ್ ಸುರೇಶ್ ಏನಾದರೂ ಕೊಲೆಗಾರ ಅಂತ ಗೊತ್ತಾದ್ರೆ ನಾನು ಮಾತ್ರ ಕ್ಷಮಿಸಲ್ಲ ಸೀನಪ್ಪರೇ, ಈಗಲೇ ಹೇಳ್ತಾ ಇದ್ದೀನಿ, ನಾನು ಮಾತ್ರ ಕ್ಷಮಿಸಲ್ಲ.
Yes, I know you are a sincere inspector of ನಮ್ಮ ಜಿಲ್ಲೆ, ನಮಗೆ ಗೊತ್ತಿದೆ. ಆದರೆ ತಪ್ಪು ಮಾಡಲಿಲ್ಲ ಅಂತ ಗೊತ್ತಾದ ಮೇಲೆ ಜಸ್ಟ್ ರಿಲೀಸ್ it, ಬಿಟ್ಬಿಡಿ ಅವನ್ನ. ಇನ್ ಕೇಸ್ ಅವನೇನಾದರೂ ತಪ್ಪು ಮಾಡಲಿದ್ದಾನೆ ಅಂತಂದರೆ ನಾನೇ ಕರ್ಕೊಂಬಂದು ಜೇಡಿ ಮಣ್ಣು ತುಳ್ದಂಗೆ ತುಳಿದು ನಿಮ್ಮ ಮುಂದೆ ನಿಲ್ಲಿಸ್ಬಿಡ್ತೀನಿ. ಗೊತ್ತಾದ?
ಓಕೆ ಓಕೆ ಮಿಸ್ಟರ್ ಸೀನಪ್ಪ, ಸರಿ ಆಯಿತು. ಈಗ ಇವ್ರ ಹತ್ರ ಒಂದು ಸೈನ್ ಹಾಕಿಸ್ಕೊಂಡು ನಾನು ಬಿಡ್ತಾ ಇದ್ದೀನಿ. ನಾಳೆ ಮತ್ತೆ ಇನ್ವೆಸ್ಟಿಗೇಷನ್ನು ಅದು ಇದು ಅಂತ ಕರೆದಾಗ ತಕ್ಷಣ ಬರಬೇಕು. ಇವ್ರು ಮತ್ತೆ ಅಲ್ಲಿ ತಪ್ಪಿಸ್ಕೊಳ್ಳೋದು ಇಲ್ಲಿ ತಪ್ಪಿಸ್ಕೊಳ್ಳೋದು ಮಾಡಿದ್ರೆ ನಾನು ನಿಮ್ಮನ್ನ ಕರ್ಕೊಂಬಂದು ಒಳಗಡೆ ಹಾಕ್ಬೇಕಾಗುತ್ತೆ. ಹುಷಾರ್.
ಸರಿ ಸರ್, ನಾನು ಜಾಮೀಲ್ ಹಾಕ್ತೀನಿ ಸರ್. ನಾನೇ ಅವನಿಗೆ ಸಾಕ್ಷಿ. ಅವನೇನೋ ತಪ್ಪು ಮಾಡಿ ಅವನೇ ಅಂದರೆ ನಾನೇ ಕರ್ಕೊಂಬರ್ತೀನಿ.